ಆತ್ಮೀಯ ವೀಕ್ಷಕರಿಗೆಲ್ಲ buy 2 sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಆಗಿರುವಂತಹ ಕಡಿಮೆ ಬಜೆಟಿನ ಒಂದು ಪ್ರಾಪರ್ಟಿಯನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಮನೆಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಮಾಹಿತಿ, ಒಟ್ಟು ಎಷ್ಟು ಸೆನ್ಸ್ ಜಾಗ ಇರ್ತದೆ, ನೀರಿನ ವ್ಯವಸ್ಥೆ ಹೇಗೆ, ಮನೆಯನ್ನು ಎಷ್ಟು ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿದೆ, ಎಕ್ಸಾಕ್ಟ್ ಲೊಕೇಶನ್ ಯಾವುದಿರ್ತದೆ ಮತ್ತು ಓನರ್ ಅವರು ಸೆಲ್ಲಿಂಗ್ ಪ್ರೈಸ್ ಏನು ಕೋಟ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೇವೆ. ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ತಪ್ಪದೆ ನೋಡಿ. ಜೊತೆಗೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಇದೇ ರೀತಿ ಇನ್ನೂ ಹೆಚ್ಚಿನ ಹೊಸ ಹೊಸ ವಿಡಿಯೋಗಳನ್ನು ನೋಡಲು ಈಗಲೇ ವಿಡಿಯೋ ಕೆಳಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಳು ಬರ್ತದೆ. ಸೊ ಇದರಿಂದಾಗಿ ನೀವು ನಮ್ಮ ಎಲ್ಲ ಪ್ರಾಪರ್ಟಿ ವಿಡಿಯೋಗಳನ್ನು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಜಾಗ ಮನೆಯೆಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋಣ ಬನ್ನಿ. ಇವತ್ತು ನಾವು ನಿಮಗೆ ತೋರಿಸ್ತಾ ಇರುವಂತಹ ಈ ಒಂದು ಮನೆ ಮತ್ತು ಜಾಗ ರೋಡ್ ಸೈಡಲ್ಲಿರುವಂತಹ ಸೂಪರ್ ಆಗಿರುವಂತಹ ಪ್ರಾಪರ್ಟಿ ಆಗಿರ್ತದೆ. ಆ್ಯಂಡ್ ಇದು ಕೂಡ ಅರ್ಜೆಂಟ್ ಸೇಲ್ಗೆ ಇರೋದ್ರಿಂದ ಅವರು ಕೂಡ ತುಂಬಾ ಕಡಿಮೆ ಬಜೆಟಲ್ಲೇ ಈ ಒಂದು ಪ್ರಾಪರ್ಟಿಯನ್ನು ಸೇಲ್ ಮಾಡ್ತಾ ಇದ್ದಾರೆ. ಕಡಿಮೆ ಬಜೆಟಲ್ಲೇ ಜಾಗ ಮತ್ತು ಮನೆ ಎಲ್ಲವನ್ನು ಕೂಡ ಖರೀದಿ ಮಾಡಬೇಕು ಅಂತೇಳಿ ಯಾರೆಲ್ಲ ಹುಡುಕ್ತಾ ಇರ್ತಾರೆ ಅಂಥವ್ರಿಗೆ ಖಂಡಿತವಾಗ್ಲೂ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ. ಹಾಗೆಯೇ ಇದೊಂದು ಒಳ್ಳೆಯ ಅವಕಾಶ ಅಂತ ಕೂಡ ಹೇಳ್ಬೋದು. ನಾವಿಲ್ಲಿ ತೋರಿಸ್ತಾ ಇರುವಂತಹ ಈ ಫುಲ್ ಪ್ರಾಪರ್ಟಿಯನ್ನು ಕೇವಲ 45 ಲಕ್ಷಕ್ಕೆ ಮಾತ್ರ ಸೇಲ್ ಮಾಡ್ತಾ ಇದ್ದಾರೆ ಅಂತೇಳಿ ತುಂಬ ಜನರಿಗೆ ಖಂಡಿತವಾಗ್ಲೂ ಪ್ರಶ್ನೆ ಬಂದಿರುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋದಲ್ಲಿ ಮುಂದೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೇವೆ. ಅದಕ್ಕಿಂತ ಮುಂಚೆ ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ 1 ಎಕರೆ 47 ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 63,945 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಈ ಮನೆಯ ಮುಂಭಾಗದಲ್ಲಿ Compound wall ಇದ್ದು ಈ ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಿ 10 ವರ್ಷ ಆಗಿರ್ತದೆ.
ಆ್ಯಂಡ್ ಈ ಒಂದು ಜಾಗದಲ್ಲೇ ಒಟ್ಟು 3 ಮನೆಗಳು ಕೂಡ ಇರ್ತದೆ. ಅದರಲ್ಲಿ ಈಗ ಫಸ್ಟ್ ಮನೆ ಯಾವ ರೀತಿ ಇದೆ ಅಂತೇಳಿ ನಿಮಗೆ ಇನ್ಸೈಡ್ ಫುಲ್ ತೋರಿಸ್ತೇವೆ. ಸೊ ಈ ಒಂದು ಮನೆಯ ಒಳಗೆ ನೋಡೋದಕ್ಕಿಂತ ಮುಂಚೆ ಮನೆಯ ಸ್ಟೆಪ್ ಹತ್ತಿ ನಾವು ಮೇಲೆ ಬಂದರೆ ನಮಗೆ ಸಿಟೌಟ್ ಈ ರೀತಿಯಲ್ಲಿ ಕಾಣಿಸ್ತದೆ. ಈ ಸಿಟೌಟ್ ತುಂಬ ಸ್ಪೇಷಿಯಸ್ ಆಗಿದ್ದು ಸಿಟೌಟ್ನ ಬಲಭಾಗದಲ್ಲಿ ಕಾರ್ ಶೆಡ್ ಕೂಡ ಇದ್ದು ಇಲ್ಲಿ ನೀವು ಟೂ ವೀಲರ್ ಮತ್ತು ಕಾರ್ ಪಾರ್ಕಿಂಗ್ ಕೂಡ ಮಾಡಬಹುದಾಗಿದೆ. ಈಗ ನಾವು ನೋಡ್ತಾ ಇರುವಂತಹ ಈ ಮನೆಯ ಮೈನ್ ಎಂಟ್ರೆನ್ಸ್ ಇದಾಗಿದ್ದು ಮನೆ ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗೆಯೇ ಈ ಒಂದು ಮನೆ 3 BHK ಮನೆಯಾಗಿದ್ದು ಈ ಮನೆಯ ಮೇನ್ ಡೋರ್ ಹಾಗೆ ಡೋರ್ ಫ್ರೇಮ್ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. ಮನೆಯ ಒಳಗೆ ಎಂಟ್ರಿ ಆಗ್ತಾ ಇದ್ದಂತೆ front side pink wall with showcase ನಮಗೆ ಈ ರೀತಿಯಲ್ಲಿ ಮೊದಲಿಗೆ ಕಾಣಿಸ್ತದೆ. ಹಾಗೆಯೇ ಈ ಒಂದು ಲಿವಿಂಗ್ ಏರಿಯಾ ಸಂಪೂರ್ಣವಾಗಿ ಈ ರೀತಿಯಲ್ಲಿ ಇದ್ದು ಇಲ್ಲಿ 2 ವಿಂಡೋಗಳನ್ನು ಕೂಡ ನಾವು ನೋಡಬಹುದು. ಲಿವಿಂಗ್ ಏರಿಯಾದಿಂದ ರೈಟ್ ಟರ್ನ್ ಮಾಡಿದರೆ ನಿಮಗೆ ಸ್ಟ್ರೈಟಲ್ಲಿ ಈ ರೀತಿ ಸ್ಟೇರ್ ಕೇಸ್ ಎಲ್ಲ ಕಾಣಿಸ್ತದೆ. ಸೊ ಈ ಮನೆಯ ಮೇನ್ ಎಂಟ್ರೆನ್ಸ್ ನಿಮಗೆ ಕಂಪ್ಲೀಟ್ ಆಗಿ ಈ ರೀತಿಯಲ್ಲಿದ್ದು ಲಿವಿಂಗ್ ಏರಿಯಾದಿಂದ ಸ್ವಲ್ಪ ಮುಂದೆ ಬಂದರೆ ಸಾಕು ನಿಮಗೆ ಈ ರೀತಿ ಆರ್ಚ್ ಡಿಸೈನ್ ಕಾಣಿಸ್ತದೆ. ಇದರ ಒಳಗೆ ಪ್ರವೇಶ ಆಗ್ತಾ ಇದ್ದಂತೆ ನಿಮಗೆ ಈ ರೀತಿ ಸ್ಟೆಪ್ಸ್ ಎಲ್ಲ ಕಾಣಿಸ್ತದೆ. ಹಾಗೆ ಇಲ್ಲಿ ಒಂದು ಶೋಕೇಸ್ ಕೂಡ ಕೊಟ್ಟಿದ್ದಾರೆ. ಈ ಒಂದು ಸ್ಟೇರ್ ಕೇಸ್ ಕೆಳಗೆ ಜಾಗವನ್ನು ಕೂಡ ವೇಸ್ಟೇಜ್ ಮಾಡದೆ ಇಲ್ಲಿ ನಿಮಗೆ ಸ್ಟೋರೇಜ್ ಸ್ಪೇಸ್ ಅನ್ನು ಕೂಡ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಸಹ ನೀವು ರೈಟ್ ಟರ್ನ್ ಮಾಡಿದರೆ ಈ ಮನೆಯ ಫಸ್ಟ್ ಬೆಡ್ರೂಮ್ ಕಾಣಿಸ್ತದೆ. ಈ ಒಂದು ಬೆಡ್ರೂಮ್ ತುಂಬಾನೇ ಸ್ಪೇಷಿಯಸ್ ಆಗಿದ್ದು ವಾಲ್ ಡಿಸೈನ್ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿ ಅಟ್ರಾಕ್ಟಿವ್ ಆಗಿ ಇರ್ತದೆ. ಜೊತೆಗೆ ಈ ಒಂದು ಬೆಡ್ರೂಮ್ ಅಲ್ಲಿ ಅಟ್ಯಾಚ್ಡ್ ವಾಶ್ರೂಮ್ ಕೂಡ ಇರ್ತದೆ. ಹಾಗೇನೆ ಇಲ್ಲಿ 2 ವಿಂಡೋಗಳನ್ನು ಕೊಟ್ಟಿರೋದ್ರಿಂದ ಇಲ್ಲಿ ತುಂಬಾನೇ ಚೆನ್ನಾಗಿ ಗಾಳಿ ಬೆಳಕು ಕೂಡ ರೊಟೇಷನ್ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಮೇಲೆ ನಾವು ನೋಡೋದಾದ್ರೆ ಲಿಂಟನ್ ಫೆಸಿಲಿಟಿ ಕೂಡ ಮಾಡಲಾಗಿದೆ. ಸೊ ಇಲ್ಲಿ ಕೂಡ ನೀವು ಐಟಮ್ಗಳನ್ನು ಸ್ಟೋರೇಜ್ ಮಾಡ್ಕೊಳ್ಬಹುದು. ಈ ಒಂದು ವಾಶ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೋಡೋದಾದ್ರೆ ವಾಶ್ರೂಮ್ ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗೆ ಇಲ್ಲಿ ಮಾಡರ್ನ್ ಟೈಲ್ಸ್ ಆಗಿರ್ಬೋದು, ಹಾಗೇನೆ ಇಲ್ಲಿ wash basin, shower, western commode ಪ್ರತಿಯೊಂದು ಕೂಡ ಇರ್ತದೆ. ಈ ರೂಮಲ್ಲಿರುವಂತಹ ವಾಲ್ ಪಿಂಕ್ ಕಲರ್ ಅಲ್ಲಿದ್ದು ವಿಂಡೋ ಇರುವಂತಹ ಒಂದು ಸೈಡ್ ಮಾತ್ರ ಸ್ವಲ್ಪ ಹೈಲೈಟ್ ಮಾಡೋದಕ್ಕೋಸ್ಕರ ಒಂದು ವಾಲ್ ಟೆಕ್ಸ್ಚರ್ ಸ್ವಲ್ಪ ಡಿಫ್ರೆಂಟ್ ಆಗಿನೇ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ಫಸ್ಟ್ ಬೆಡ್ರೂಮಿಂದ ಹೊರಗಡೆ ಬರ್ತಾ ಇದ್ದಂತೆ ಲೆಫ್ಟ್ ಸೈಡಲ್ಲಿ ಲಿವಿಂಗ್ ಏರಿಯಾ ಹಾಗೆ ಸ್ಟ್ರೈಟಲ್ಲಿ ಡೈನಿಂಗ್ ಏರಿಯಾ ಬೆಡ್ರೂಮ್ಗಳೆಲ್ಲ ನಮಗೆ ಕಾಣಿಸ್ತದೆ. ಸೊ ಈ ಮನೆಯ ಸೆಕೆಂಡ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಈ ಮನೆಯ ಸೆಕೆಂಡ್ ಬೆಡ್ರೂಮಲ್ಲಿ ಇರುವಂತಹ ವಾಲ್ ಡಿಸೈನ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದ್ದು ಇದು ನಿಮಗೆ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಈಗ ನಾವು ನೋಡ್ತಾ ಇರುವಂತಹ ಈ ಒಂದು ವಾಶ್ರೂಮ್ ಆಲ್ಮೋಸ್ಟ್ ಸೇಮ್ ಇರ್ತದೆ. ಈ ಮನೆಯ ಸೆಕೆಂಡ್ ಬೆಡ್ರೂಮ್ ಅಂಡ್ ವಾಶ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೋಡಿದ್ವಿ. ಈಗ ಲಾಸ್ಟ್ ಥರ್ಡ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಈ ಒಂದು ಬೆಡ್ರೂಮ್ನ ಪಕ್ಕದಲ್ಲೇ ಅಂದರೆ ಎಡಭಾಗದಲ್ಲಿ ಈ ಮನೆಯ ಮೂರನೇ ಬೆಡ್ರೂಮ್ ಇರ್ತದೆ. ಸೊ ಈ ಒಂದು ಬೆಡ್ರೂಮ್ ಬಂದು ಕಾಮನ್ ಬೆಡ್ರೂಮ್ ಆಗಿರ್ತದೆ. ಹಾಗೆ ಈ ಒಂದು ಫ್ಲೋರಿಂಗ್ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿದ್ದು ಇದು ಟೈಲ್ಸ್ ಫ್ಲೋರಿಂಗ್ ಆಗಿರುತ್ತೆ. ಅಂಡ್ ಈ ಮನೆಯ 3 ಬೆಡ್ರೂಮ್ಗಳು ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಇಲ್ಲಿ 3 ಬೆಡ್ರೂಮ್ಗಳು ಹಾಗೆ 2 ವಾಶ್ರೂಮ್ಗಳೆಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡಿದ್ವಿ. ನೆಕ್ಸ್ಟ್ ಈ ಮನೆಯ ಕಿಚನ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋಣ.
ನಾವಿಲ್ಲಿ ನೋಡ್ತಾ ಇರುವಂತಹ ಈ ಒಂದು ಸ್ಟೇರ್ ಕೇಸ್ನ ಪಕ್ಕದಲ್ಲೇನೆ ಅಡುಗೆ ಮನೆ ಕೂಡ ಇರ್ತದೆ. ಹಾಗೇನೆ ಈ ಅಡುಗೆ ಮನೆ ತುಂಬಾನೇ ಸ್ಪೇಷಿಯಸ್ ಆಗಿರ್ತದೆ. ಹಾಗೇನೆ ಇಲ್ಲಿ ಎರಡು ಸೆಪರೇಟ್ ಕೌಂಟರ್ ಟಾಪ್ ಅನ್ನು ಕೂಡ ನಾವು ನೋಡಬಹುದಾಗಿದೆ. ಸೊ ಈ ಒಂದು ಕೌಂಟರ್ ಟಾಪ್ ಏನ್ ನೋಡ್ತಾ ಇದ್ದೇವೆ, ಇದು ಗ್ರಾನೈಟ್ ಇಂದ ಫಿನಿಶ್ ಆಗಿದ್ದು ಇಲ್ಲಿ ಕೂಡ ನಿಮಗೆ ತುಂಬಾನೇ ಚೆನ್ನಾಗಿ ಗಾಳಿ ಬೆಳಕು ಕೂಡ ಬರ್ತದೆ. ಹಾಗೇನೆ ಈ ಒಂದು ಕಿಚನ್ ಅಲ್ಲಿ ನಿಮಗೆ ಸ್ಟೋರ್ ರೂಮ್ ಕೂಡ ಮಾಡಲಾಗಿದೆ. ನೆಕ್ಸ್ಟ್ ಈ ಕಿಚನ್ ಪಕ್ಕದಲ್ಲಿ ಇನ್ನೊಂದು ಕಾಮನ್ ಟಾಯ್ಲೆಟ್ ಕೂಡ ಇರ್ತದೆ. ಸೊ ನೋಡಬಹುದು, ಈ ಮನೆಯಲ್ಲಿ ಒಟ್ಟು 3 ಬೆಡ್ರೂಮ್ ಹಾಗೆ 3 ವಾಶ್ರೂಮ್ಗಳು ಇರ್ತದೆ. ಹಾಗೇನೆ ಈ ಒಂದು ವಾಶ್ರೂಮ್ ಪಕ್ಕದಲ್ಲೇನೆ ಇನ್ನೊಂದು ಕಾಮನ್ ಬಾತ್ರೂಮ್ ಕೂಡ ಇರ್ತದೆ. ಸೊ ಕಂಪ್ಲೀಟ್ ಕಿಚನ್ ಏರಿಯಾ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನಾವು ನೋಡಿದಾದ್ಮೇಲೆ ಈ ಒಂದು ಕಿಚನ್ ಅಲ್ಲೇ ಒಂದು ಔಟ್ಡೋರ್ ಕೂಡ ಇರ್ತದೆ. ಸೊ ಈ ಒಂದು ಔಟ್ಡೋರ್ ಮುಖಾಂತರ ಹೊರಗಡೆ ಬಂದರೆ ನಮಗೆ ಈ ರೀತಿ ಯುಟಿಲಿಟಿ ಏರಿಯಾ ಎಲ್ಲ ಕಾಣಿಸ್ತದೆ. ಸೊ ಈ ಒಂದು ಜಾಗವನ್ನು ನೀವೇನಾದರೂ ಐಟಮ್ಗಳನ್ನೆಲ್ಲ ಸ್ಟೋರೇಜ್ ಮಾಡೋದಕ್ಕೆ ಅಂತ ಬೇಕಾದರೂ ಯೂಸ್ ಮಾಡ್ಕೋಬಹುದು. ಹಾಗೆಯೇ ಇಲ್ಲಿ ಕಂಪ್ಲೀಟಾಗಿ ಸೇಫ್ಟಿ ಗ್ರಿಲ್ಸನ್ನು ಕೂಡ ಮಾಡಲಾಗಿದೆ. ಮತ್ತು ಇಲ್ಲಿ ಇನ್ನೊಂದು ಎಕ್ಸಿಟ್ ಡೋರ್ ಕೂಡ ಇದ್ದು ಈ ಒಂದು ಡೋರ್ ಮುಖಾಂತರ ನೀವು ಮನೆಯ ಹಿಂಭಾಗಕ್ಕೆ ಹೋಗಬಹುದು. ಇಲ್ಲಿಂದಲೇ ಈ ಮನೆಯ ಹಿಂಭಾಗ ಮತ್ತು ಇನ್ನೊಂದು ಮನೆ ಜಾಗ ಎಲ್ಲ ಕಾಣಿಸ್ತದೆ. ಹಾಗೆಯೇ ಈ ಒಂದು ರೂಮನ್ನು ನೀವು ಬಟ್ಟೆ ಎಲ್ಲ ಒಣಹಾಕೋದಕ್ಕೆ ಅಂತೇಳಿ ಯೂಸ್ ಮಾಡ್ಕೋಬಹುದು. ಸೊ ಫೈನಲಿ ಇಲ್ಲಿನ ಎಕ್ಸಿಟ್ ಡೋರಿಂದ ಹೊರಗಡೆ ಬಂದರೆ ನಮಗೆ ಮನೆಯ ಹಿಂಭಾಗ ಈ ರೀತಿಯಾಗಿ ಕಾಣಿಸ್ತದೆ. ಸೊ ಮೊದಲನೇ ಮನೆ ಯಾವ ರೀತಿ ಇದೆ ಅಂತೆಲ್ಲ ನಾವು ನೋಡಿದ್ದಾಯಿತು. ನೆಕ್ಸ್ಟ್ ಎರಡನೇ ಮನೆ ಮತ್ತು ಫುಲ್ ಜಾಗ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಇಲ್ಲಿ ಎರಡು ಮನೆಗಳ ನಡುವೆ ತುಂಬ ಸ್ಪೇಸ್ ಕೂಡ ಬಿಟ್ಟಿದ್ದಾರೆ. ಹಾಗೆ ಫಸ್ಟ್ ಮನೆಯ ಪಕ್ಕದಲ್ಲಿ ಮಾತ್ರವಲ್ಲದೆ ಇಲ್ಲಿ ಕೂಡ ನೀವು ಕಾರ್ ಪಾರ್ಕಿಂಗ್ ಮಾಡಬಹುದು. ಈ ಒಂದು ಜಾಗ ತುಂಬಾನೇ ವಿಶಾಲವಾಗಿರೋದ್ರಿಂದ ಇಲ್ಲಿ 7ಕ್ಕಿಂತ ಹೆಚ್ಚಿನ ಕಾರ್ ಪಾರ್ಕಿಂಗ್ ಅನ್ನು ಕೂಡ ಸುಲಭವಾಗಿ ಮಾಡಬಹುದಾಗಿದೆ. ನೆಕ್ಸ್ಟ್ ಈ ಜಾಗದಲ್ಲಿರುವಂತಹ ಎರಡನೇ ಮನೆ ಯಾವ ರೀತಿ ಇದೆ ಅಂತೇಳಿ ನೋಡೋದಕ್ಕಿಂತ ಮುಂಚೆ ಈ ಪೂರ್ತಿ ಜಾಗ ಎಲ್ಲ ಯಾವ ರೀತಿ ಇದೆ, ಇಲ್ಲಿ ಏನೆಲ್ಲ ಇದೆ ಅಂತೇಳಿ ನೋಡ್ತಾ ಹೋಗೋಣ. ಈ ಒಂದು ಜಾಗದಲ್ಲಿ ಮಾವಿನ ಮರ ಹಾಗೆ ಹಲಸಿನ ಮರ, ತೆಂಗಿನ ಮರ, ಅಡಿಕೆ ಮರ ಪ್ರತಿಯೊಂದು ಕೂಡ ಇರ್ತದೆ. ಇಲ್ಲಿ ನಮಗೆ ಕಾಣಿಸ್ತಾ ಇರುವಂತಹ ಹಂಚಿನ ಮನೆ ಏನಿದೆ ಇದು 3 BHK ಮನೆಯಾಗಿರುತ್ತದೆ. ಇದರಲ್ಲಿ ಕೂಡ ನಿಮಗೆ ಲಿವಿಂಗ್ ಏರಿಯಾ ಹಾಗೇನೆ ಡೈನಿಂಗ್ ಏರಿಯಾ, ಕಿಚನ್ ಪ್ರತಿಯೊಂದು ಕೂಡ ಇರ್ತದೆ.
ಓಕೆ, ಈ ಮನೆಯ ಜಾಗಕ್ಕೆ ಸಂಬಂಧಪಟ್ಟಂತೆ ಸುತ್ತಮುತ್ತ ಎಲ್ಲ ಯಾವ ರೀತಿ ಇದೆ, ಹಾಗೆ ಜಾಗದ ಒಳಗೆಲ್ಲ ಏನೆಲ್ಲ ಉಂಟು ಅಂತೇಳಿ ನೀವು ಕೂಡ ನೋಡ್ತಾ ಇರಬಹುದು. ಒಂದು ಒಳ್ಳೆಯ ಲೊಕೇಶನಲ್ಲಿ ಈ ಒಂದು ಮನೆ ಇದ್ದು ನಿಮಗೆ ಮೇನ್ ರೋಡ್ ಕೂಡ ತುಂಬ ಹತ್ತಿರ ಇರ್ತದೆ. ಹಾಗೆಯೇ ಇಲ್ಲೇನೆ ಹತ್ತಿರದಲ್ಲಿ ನಿಮಗೆ ಇಂಗ್ಲೀಷ್ ಮೀಡಿಯಂ ಮತ್ತು ಗೌರ್ಮೆಂಟ್ ಸ್ಕೂಲ್ಗಳು ಕೂಡ ಇರ್ತದೆ. ನೀವೇನಾದರೂ ಮನೆ ಮತ್ತು ಜಾಗವನ್ನು ಖರೀದಿ ಮಾಡಿ ಮನೆಯ ಪಕ್ಕದಲ್ಲೇ ಕೃಷಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಈ ಒಂದು ಮನೆ ಸೂಕ್ತವಾಗಿರುತ್ತೆ. ಈ ಮನೆಯ ಜಾಗದಲ್ಲಿ ನಿಮಗೆ ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ 2 ಬಾವಿ ಕೂಡ ಇರ್ತದೆ, ಹಾಗೆ ಬೋರ್ವೆಲ್ ವಾಟರ್ ಫೆಸಿಲಿಟಿ ಕೂಡ ಇರ್ತದೆ. ಒಂದು ಒಳ್ಳೆಯ ಬಜೆಟಲ್ಲಿ ಜಾಗ ಮತ್ತು ಮನೆ ಎರಡನ್ನೂ ಕೂಡ ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ದವರಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತ ಆಗಲೇ ಹೇಳಿದ್ವಿ. ಯಾಕಂತ ಅಂದರೆ ಈ ಒಂದು ಜಾಗವನ್ನು ನೀವು ಪಾರ್ಟಿಷನ್ ಮುಖಾಂತರ ಬೇಕಾದರೆ ಬೈ ಮಾಡಬಹುದು. ಅಂದರೆ ಓನರ್ ಅವರು ಇಲ್ಲಿ ಒಟ್ಟಿಗೆ ಜಾಗವನ್ನು ಸೇಲ್ ಮಾಡೋದಕ್ಕೆ ಕೂಡ ರೆಡಿ ಇದ್ದಾರೆ. ಸಪೋಸ್ ನೀವು ಡಿವೈಡ್ ಮಾಡಿ ತಗೊಳ್ತೀರಾ ಅಂತಂದ್ರೂ ಕೂಡ ಅವರು ನಿಮಗೆ ಪಾರ್ಟಿಷನ್ ಮಾಡಿ ಸೇಲ್ ಮಾಡ್ತಾರೆ. ಫಸ್ಟ್ ನೀವು ನೋಡಿದಂತಹ 3 BHK ಮನೆ ಜೊತೆಗೆ 20 ಸೆನ್ಸ್ ಜಾಗವನ್ನು ಒಟ್ಟಿಗೆ ಬೈ ಮಾಡೋದಾದರೆ ಓನರ್ ಅವರು 45 ಲಕ್ಷ ಹೇಳ್ತಾರೆ. ಸಪೋಸ್ ನೀವು ಈ ಕಡೆ ಕಾಣಿಸ್ತಾ ಇರುವಂತಹ ಉಳಿದ ಜಾಗ ಅಂದರೆ 127 ಸೆನ್ಸ್ ಜಾಗ ಮತ್ತು 2 BHK ಮನೆ ಹಾಗೆ ಹಂಚಿನ ಮನೆಯನ್ನು ಒಟ್ಟಿಗೆ ತಗೊಳ್ತೀರಾ ಅಂತಂದರೆ 65 ಲಕ್ಷ ಹೇಳ್ತಾರೆ. ಈ ಒಂದು ಸೇಲಿಂಗ್ ಪ್ರೈಸ್ ಖಂಡಿತವಾಗಿಯೂ ವರ್ತ್ ಅಂತಲೇ ಹೇಳ್ಬೋದು. ಸಪೋಸ್ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೋಸ್ಕರ ಇಲ್ಲ ಅಂತಂದರೆ ಸೆಲ್ಫ್ ಪರ್ಚೇಸ್ಗೋಸ್ಕರ ಜಾಗ ಮತ್ತು ಮನೆ ಎರಡನ್ನು ಸರ್ಚ್ ಮಾಡ್ತಾ ಇದ್ದೀರಾ ಅಂತಂದರೆ ಇದೊಂದು ಸುವರ್ಣಾವಕಾಶ ಅಂತ ಹೇಳ್ಬೋದು. ಒಂದು ಒಳ್ಳೆಯ ಬಜೆಟಲ್ಲಿ ನಿಮಗೆ ಒಂದು ಒಳ್ಳೆಯ ಪ್ರಾಪರ್ಟಿ ಕೂಡ ಸಿಗ್ತಾ ಇದೆ. ಸೊ ಈ ಒಂದು ಜಾಗ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡಿದ್ವಿ, ಹಾಗೆ ಫಸ್ಟ್ ಮನೆ ಕೂಡ ನೋಡಿದ್ದಾಯಿತು. ಈಗ ಸೆಕೆಂಡ್ ಮನೆ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಓಕೆ, ಎರಡನೇ ಮನೆಯ ಫ್ರಂಟ್ ಎಲಿವೇಶನ್ ಈ ರೀತಿಯಲ್ಲಿದ್ದು ಈ ಮನೆಯನ್ನು ಕಟ್ಟಿ ಕೇವಲ 2 ವರ್ಷ ಮಾತ್ರ ಆಗಿರ್ತದೆ. ಹಾಗೆಯೇ ಈ ಮನೆಯನ್ನು 1200 ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಈ ಮನೆಯ ಮುಂಭಾಗದಲ್ಲಿಯೂ ಸಹ ಸಿಟೌಟ್ ಇದ್ದು ಈ ಮನೆಯ ಒಳಗೆ ಪ್ರವೇಶ ಆಗ್ತಾ ಇದ್ದಂತೆ ನಮಗೆ ಲಿವಿಂಗ್ ಏರಿಯಾ ಈ ರೀತಿಯಲ್ಲಿ ಕಾಣಿಸ್ತದೆ. ಆಗಲೇ ಹೇಳಿದಂತೆ ಈ ಮನೆ 2 BHK ಮನೆಯಾಗಿದ್ದು ಈ ಮನೆಯಲ್ಲಿ 2 ಬೆಡ್ರೂಮ್ ಮತ್ತು 2 ಬಾತ್ರೂಮ್ಗಳನ್ನು ನಾವು ನೋಡಬಹುದಾಗಿದೆ. ಮನೆಯ ಒಳಗೆ ಪ್ರವೇಶ ಆಗ್ತಾ ಇದ್ದಂತೆ ಹಾಲ್ನ ಬಲಭಾಗದಲ್ಲಿ ಒಂದು ಬೆಡ್ರೂಮ್ ಕೂಡ ಇರ್ತದೆ. ಹಾಗೆಯೇ ಇಲ್ಲಿ ನೋಡಬಹುದು ಶೋಕೇಸ್ ಅನ್ನು ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಈ ಮನೆ ಕೂಡ ತುಂಬಾನೇ ಚೆನ್ನಾಗಿದ್ದು ಈ ಮನೆಯ ಕಂಪ್ಲೀಟ್ ಹಾಲ್ ಈ ರೀತಿಯಲ್ಲಿ ಇರ್ತದೆ. ಓಕೆ, ಹಾಲ್ನ ಪಕ್ಕದಲ್ಲೇ ಇರುವಂತಹ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ಈಗ ನಿಮಗೆ ತೋರಿಸ್ತಾ ಇದ್ದೇವೆ. ಈ ಒಂದು ಬೆಡ್ರೂಮಲ್ಲಿ ನಿಮಗೆ ಅಟ್ಯಾಚ್ಡ್ ವಾಶ್ರೂಮ್ ಕೂಡ ಇರ್ತದೆ. ನೀವೀಗ ನೋಡ್ತಾ ಇರುವಂತಹ ಈ ವಾಶ್ರೂಮ್ ಬೆಡ್ರೂಮ್ಗೆ ಅಟ್ಯಾಚ್ ಆಗಿದ್ದು ಈ ವಾಶ್ರೂಮ್ ಸಹ ತುಂಬ ದೊಡ್ಡದಾಗಿದೆ. ನೆಕ್ಸ್ಟ್ ಬ್ಯಾಕ್ ಟು ಲಿವಿಂಗ್ ಏರಿಯಾಗೆ ಬಂದು ಸ್ಟ್ರೈಟ್ ಬಂದರೆ ನಿಮಗೆ ಇಲ್ಲಿ ಸೆಪ್ರೇಟ್ ಆದಂತಹ ಡೈನಿಂಗ್ ಏರಿಯಾ ಇರ್ತದೆ. ಹಾಗೆಯೇ ಇಲ್ಲಿ ವಾಶ್ ಬೇಷನ್ ಕೂಡ ಮಾಡಿದ್ದಾರೆ.
ಈ ಡೈನಿಂಗ್ ಏರಿಯಾ ಪಕ್ಕದಲ್ಲಿ ನಮಗೆ ಇನ್ನೊಂದು ಅಂದರೆ ಸೆಕೆಂಡ್ ಬೆಡ್ರೂಮ್ ಕಾಣಿಸ್ತದೆ. ಸೊ ಈ ಒಂದು ಬೆಡ್ರೂಮ್ ಒಳಗಡೆ ಬಂದರೆ ನಮಗೆ ಈ ರೀತಿಯಲ್ಲಿ ಇರ್ತದೆ. ಹಾಗೆಯೇ ಮೇಲ್ಗಡೆ ನಿಮಗೆ ಸ್ಟೋರೇಜ್ ಸ್ಪೇಸ್ ಕೂಡ ಕೊಟ್ಟಿದ್ದಾರೆ. ಓಕೆ, ಈ ಮನೆಯ living area, bedroom, washroom, dining area ಎಲ್ಲ ನೋಡಿದಾಯಿತು. ನೆಕ್ಸ್ಟ್ ಕಿಚನ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ಈಗ ನೋಡ್ತಾ ಇರಬಹುದು. ಸೊ ಈ ಒಂದು ಕಿಚನಲ್ಲೇ ನಿಮಗೆ ಅಟ್ಯಾಚ್ ಆಗಿ ಸ್ಟೋರ್ ರೂಮ್ ಕೂಡ ಇರ್ತದೆ. ಈ ಅಡುಗೆ ಮನೆಯಲ್ಲಿರುವಂತಹ ಸ್ಟೋರ್ ರೂಮಿಂದ ಸ್ವಲ್ಪ ಮುಂದೆ ಬಂದು ಟರ್ನ್ ಮಾಡಿದರೆ ನಮಗೆ ಇಲ್ಲಿ ಇನ್ನೊಂದು ಕಾಮನ್ ವಾಶ್ರೂಮ್ ಕಾಣಿಸ್ತದೆ. ಇದು ಇಂಡಿಯನ್ ಕಮೋಡ್ ಇರುವಂತಹ ವಾಶ್ರೂಮ್ ಆಗಿದ್ದು ಇದರ ಪಕ್ಕದಲ್ಲಿ ಇನ್ನೊಂದು ಬಾತ್ರೂಮ್ ಕೂಡ ಇರ್ತದೆ. ಸೊ ಈ ಒಂದು ಬಾತ್ರೂಮ್ ಒಳಗಡೆ ಬಂದು ನಾವು ನೋಡೋದಾದ್ರೆ ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೊಳ್ಳಿಕ್ಕೆ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಒಂದು ನೀರಿನ ಹಂಡೆ ಎಲ್ಲ ಫಿಕ್ಸ್ ಮಾಡಿದ್ದಾರೆ. ಓಕೆ, ನಾವೀಗ ಟೋಟಲ್ ಆಗಿ 1 ಎಕರೆ 47 ಸೆನ್ಸ್ ಜಾಗದಲ್ಲಿರುವಂತಹ ಎರಡು ಮನೆಗಳನ್ನು ನೋಡಿದಾಯಿತು. ಅದರಲ್ಲಿ ಒಂದು ಮನೆ 3 BHK ಮನೆಯಾಗಿದ್ದರೆ ಈ ಮನೆ 2 BHK ಮನೆಯಾಗಿರ್ತದೆ. ಎರಡು ಮನೆಯ ಒಳಗೆ ಯಾವ ರೀತಿ ಇದೆ ಅಂತೇಳಿ ಕಂಪ್ಲೀಟ್ ಆಗಿ ನಿಮಗೆ ತೋರಿಸಿದ್ವಿ. ನಿಮಗೇನಾದರೂ ಈ ಮನೆಯನ್ನು ಡೈರೆಕ್ಟಾಗಿ ನೋಡಬೇಕು ಅಂತಂದರೆ ನೀವು ಡೈರೆಕ್ಟಾಗಿ ಈ ಪ್ರಾಪರ್ಟಿಗೆ ವಿಸಿಟ್ ಕೂಡ ಮಾಡಬಹುದು. ಫೈನಲಿ ಈ ಮನೆಯ ಬಗ್ಗೆ ಹೇಳೋದಾದರೆ ರೋಡ್ ಸೈಡಲ್ಲೇ ಇರುವಂತಹ ಮನೆ ಇದಾಗಿದ್ದು ಕಾಂಕ್ರೀಟ್ ರೋಡ್ ಫೆಸಿಲಿಟಿ ಇರ್ತದೆ. ಹಾಗೆಯೇ Compound wall ಎಲ್ಲ ಇದ್ದು ಟೂ ವೀಲರ್ ಮತ್ತು ಕಾರ್ ಪಾರ್ಕಿಂಗ್ ಸ್ಪೇಸ್ ಕೂಡ ಇರ್ತದೆ. ಆ್ಯಂಡ್ ಈ ಒಂದು ಜಾಗದಲ್ಲಿ ತೆಂಗು, ಅಡಿಕೆ, ಮಾವು, ಹಲಸಿನ ಮರವಲ್ಲದೆ ಇನ್ನಿತರೆ ಗಿಡ ಮರಗಳನ್ನು ಕೂಡ ನಾವು ನೋಡಬಹುದಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿ ಎರಡು ಬಾವಿಗಳು ಕೂಡ ಇರ್ತದೆ. ಹಾಗೆ ಹತ್ತಿರದಲ್ಲಿ ದೇವಸ್ಥಾನ ಮತ್ತು ಶಾಲೆಗಳು ಇದ್ದು ಮೇನ್ ರೋಡಿಂದ ಹತ್ತಿರ ಇರುವಂತಹ ಮನೆ ಇದಾಗಿದ್ದು ಇದೊಂದು ಒಳ್ಳೆಯ ಪ್ರಾಪರ್ಟಿ ಅಂತ ಹೇಳ್ಬೋದು. ಈ ಒಂದು ಜಾಗ ಬಜೆಟ್ ಫ್ರೆಂಡ್ಲಿ ಆಗಿದ್ದು ಪ್ರಾಪರ್ಟಿ ಪ್ರೈಸ್ ಕೂಡ ವರ್ತಿದೆ. Because ಇದು ಜಾಗ ಮಾತ್ರವಲ್ಲದೆ ಇಲ್ಲಿ 3 ಮನೆಗಳು ಕೂಡ ಮಾರಾಟಕ್ಕೆ ಲಭ್ಯವಿದೆ.
ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆ ಅಥವಾ ಜಾಗವನ್ನು ಮಾರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಡಿಸ್ಪ್ಲೇ ಮೇಲೆ ಕೊಡ್ತಾ ಇರುವಂತಹ ನಂಬರ್ಗೆ ಈಗಲೇ ವಾಟ್ಸಪ್ ಮಾಡಿ, ಜೊತೆಗೆ ನಿಮ್ಮ ಪ್ರಾಪರ್ಟಿ ಡೀಟೇಲ್ಸನ್ನು ಕಳುಹಿಸಿಕೊಡಿ. ಎನಿವೇಸ್, ಈ ಒಂದು ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ mudubage kundapura ದಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. mudubage ಯಿಂದ ಕೇವಲ 500 ಮೀಟರ್ ಹಾಗೆಯೇ kundapura ದಿಂದ 20 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಒಂದು ಮನೆ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಮೊದಲೇ ತಿಳಿಸಿದಂತೆ ಈ ಒಂದು ಪ್ರಾಪರ್ಟಿಯನ್ನು ಪಾರ್ಟಿಷನ್ ಮುಖಾಂತರ ನೀವು ತಗೊಳ್ಳೋದಾದರೆ 20 ಸೆನ್ಸ್ ಜಾಗ ಮತ್ತು 3 BHK ಮನೆಗೆ ಓನರ್ ಅವರು 45 ಲಕ್ಷ ಹೇಳ್ತಾರೆ. ಹಾಗೆಯೇ 127 ಸೆನ್ಸ್ ಜಾಗ ಮತ್ತು 2 BHK ಮನೆಗೆ 65 ಲಕ್ಷ ಹೇಳ್ತಾರೆ. ಸಪೋಸ್ ನೀವೇನಾದರೂ ಫುಲ್ ಪ್ರಾಪರ್ಟಿಯನ್ನು ಬೈ ಮಾಡ್ತೀರಾ ಅಂತಂದರೆ ಓನರ್ ಅವರು 1 ಕೋಟಿ 10 ಲಕ್ಷ ಹೇಳ್ತಾರೆ. ಹಾಗೆಯೇ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಅವರಿಗೆ ಕೂಡ ವಿಡಿಯೋನ ಶೇರ್ ಮಾಡಿ, ಇದರಿಂದ ಅವ್ರಿಗೆ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.